ಸ್ನೇಹಿತರೆ, ಮೊದಲನೇ ವಿಷಯ ನಿಮ್ಗೆ ಹೇಳ್ತಾ ಇದ್ದೀನಿ, ಆಮೆ ಉಂಗುರ ಬಗ್ಗೆ ಹೇಳ್ಕೊಡ್ತಾ ಇದ್ದೀನಿ. ಸಣ್ಣ ವಿಡಿಯೋ ಮಾಡೋಣ ಅಂತ. ಈ ಆನೆ ಉಂಗುರ ಎಲ್ಲರಿಗೂ ಆಸೆ, ಒಬ್ಬರು ನೋಡ್ಬಿಟ್ಟು ಒಬ್ಬರು ಹಾಕ್ಕೊಂತ ಇರ್ತಾರೆ. ಆಮೆ ಉಂಗುರ ಹಾಕ್ಕೊಳ್ರಿ, ನಿಮ್ಗೆ ಲಕ್ಷ್ಮೀ ಪ್ರವಾಹ ಚೆನ್ನಾಗಿರುತ್ತೆ ಅಂತ ಸುಮಾರು ಅವ್ರು ಹೇಳಿ ಹೇಳಿ ಎಲ್ಲರೂ ತಗೋಬೇಕು, ತಗೊಂಡು ಹಾಕ್ಕೊಂತ ಇರ್ತಾರೆ. ಇದರಲ್ಲಿ ಆಮೆ ಉಂಗುರ ಒಂದು ಬೆಳ್ಳಿಯಲ್ಲಿ ತಗೊಂಡು ಹಾಕ್ಕೋಬೋದು, ಚಿನ್ನದ್ರಲ್ಲಿ ಹಾಕ್ಕೋಬೋದು, ಅಥವಾ ಪಂಚಲೋಹದಿಂದ ಹಾಕ್ಕೋಬೋದು. ಆದರೆ ಇದು ಹಾಕೋದು ಒಂದು 3ನೇ ತಾರೀಕು ಅಥವಾ 12ನೇ ತಾರೀಕು ಅಥವಾ 21ನೇ ತಾರೀಕು ಅಥವಾ 30ನೇ ತಾರೀಕು, ಈ ದಿವಸದಲ್ಲಿ ನೀವು ಹಾಕ್ಕೊಂಡಿದ್ರೆ ತುಂಬ ಒಳ್ಳೆಯದು. ಅಥವಾ ಶುಕ್ರವಾರನೂ ಹಾಕ್ಕೋಬೋದು. ಆದರೆ ಈ ಉಂಗುರ ಏನು ಮಾಡಬೇಕಂದ್ರೆ, ಮುಂಚೆ ದಿವಸ ತಗೊಂಡು ನೀವು ಅರಿಶಿನ, ಹಾಲು, ಪಂಚದ ಹೇಳ್ತಾರೆ ಗಂಜಲದಲ್ಲಿ ನೆನೆಸ್ಬಿಟ್ಟು ಮಾರನೇ ದಿವಸ ಇದು ಬೆಳಗ್ಗೆ ಜಾವು 4:30ರಿಂದ 5 ಗಂಟೆ ಒಳಗಡೆ ನೀವು ಹೆಂಗಸರಿದ್ರೆ ನೋಡಿ ಸ್ನೇಹಿತರೆ, ಈ ಬೆರಳಿಗೆ ಹಾಕ್ಕೋಬೇಕು. ಇದು ಲಕ್ಷ್ಮೀ ಸ್ಥಾನ. ಹೆಂಗಸರು ಬಂದ್ಬಿಟ್ಟು ಲೆಫ್ಟ್ ಹ್ಯಾಂಡು ಇದು ಲಕ್ಷ್ಮೀ ಸ್ಥಾನ, ಗಂಡಸರು ಬಂದ್ಬಿಟ್ಟು ಇದು ಲಕ್ಷ್ಮೀ ಸ್ಥಾನ. ಯಾವತ್ತು ಗಂಡಸರು ಬಂದ್ಬಿಟ್ಟು ಈ ಪ್ಲೇಸ್, ತಲೆ ಬಂದ್ಬಿಟ್ಟು ಇಲ್ಲಿ ಬರಬೇಕು, ಹೆಂಗಸರು ಬಂದ್ಬಿಟ್ಟು ತಲೆ ಬಂದ್ಬಿಟ್ಟು ಇಲ್ಲಿ ಬರಬೇಕು. ಆಮೆ ಉಂಗುರ ತಲೆ ನೋಡಿ, ಇದು ಆಮೆ ಉಂಗುರ ನೋಡಿ ಸ್ನೇಹಿತರೆ, ಇದು ಆಮೆ ಉಂಗುರ. ಈ ತಲೆ ಬಂದ್ಬಿಟ್ಟು ಇಲ್ಲಿ ಬರಬೇಕು ಹೆಂಗಸರ್ಕು, ಈ ಜಾಗ ಅಂದರೆ ಇಲ್ಲಿ ಬರಬೇಕು. ಇದು ಲಕ್ಷ್ಮೀ ಸ್ಥಾನ ಹೆಂಗಸರ್ಕು. ಗಂಡಸರು ಬಂದ್ಬಿಟ್ಟು ಇದು ಲಕ್ಷ್ಮೀ ಸ್ಥಾನ ನೋಡಿ, ತಲೆ ಹಿಂಗೆ ಬರಬೇಕು ನೋಡಿ, ಹಿಂಗೆ ಹಾಕ್ಕೊಂಡು ಹಿಂಗೆ ಹಾಕ್ಕೋಬೇಕು ನೋಡಿ, ಹಿಂಗೆ ಬಂತ ಅದು ಇಲ್ಲಿ ಬರುತ್ತೆ. ಇದು ಹೆಂಗಸರು, ಲೆಫ್ಟ್ ಹ್ಯಾಂಡ್ ಹೆಂಗಸರು, ರೈಟ್ ಹ್ಯಾಂಡ್ ಬಂದ್ಬಿಟ್ಟು ಗಂಡಸರು ನೋಡಿ. ಗಂಡಸರು ಆದರೆ ಹಿಂಗೆ ಹಾಕ್ಕೋಬೇಕು, ಹಿಂಗೆ ಬರಬೇಕು, ಇದು ಇಲ್ಲಿ ಬರುತ್ತೆ. ಅವಾಗ ನಿಮ್ಗೆ ಇದರಲ್ಲಿ ಪಾಸಿಟಿವ್ ರಿಸಲ್ಟ್ ಅನ್ನೋದು ತುಂಬ ಸಿಕ್ಕತ್ತೆ. ಬೇರೆ ಬೆರ್ಲಿಕ್ಕೆ ಎಲ್ಲಿ ಇಲ್ಲಿ ಈ ಬೆರ್ಲಿಕ್ಕೆ ಹಾಕಿದ್ರು, ಈ ಬೆರ್ಲಿಕ್ಕೆ ಹಾಕಿದ್ರು, ಈ ಬೆರ್ಲಿಕ್ಕೆ ಹಾಕಿದ್ರು, ಬೇರೆ ಬೆರ್ಲಿಕ್ಕೆ ಯಾವ್ದಕ್ಕೆ ಹಾಕಿದ್ರು ನಿಮ್ಗೆ ಅದು ಪಾಸಿಟಿವ್ ರಿಸಲ್ಟ್ ಸಿಕ್ಕಲ್ಲ ಆಮೆ ಉಂಗುರ ಹಾಕೋದು. ಓಕೆ, ನಾನು ಕೊಟ್ಟಿರೋ ಮಾಹಿತಿ ನಿಮಗೂ ಇಷ್ಟವಾಗಿದ್ದರೆ ನಮ್ಮ ಚಾನಲ್ನು ಲೈಕ್ ಮಾಡಿ, ನನ್ನ ವೀಡಿಯೋ ಲೈಕ್ ಮಾಡಿ ಅಥವಾ ಸಬ್ಸ್ಕ್ರೈಬ್ ಮಾಡಿ. ಈ ವಿಷಯನ 10 ಜನಕ್ಕೆ ಶೇರ್ ಮಾಡಿ. ನಿಮ್ಮಂಥವ್ರ ಸಪೋರ್ಟ್ ನಮ್ಗೆ ತುಂಬ ಬೇಕಾಗಿದೆ. ತುಂಬ ಇಂಥ ವೀಡಿಯೋಗಳು ತುಂಬ ಮಾಡ್ತೀನಿ. Thank you ಸ್ನೇಹಿತರೆ, thank you.